ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಶೇಂಗಾ ಚಟ್ನಿ ಮಾಡೋದನ್ನು ಹೇಳ್ಕೊಡ್ತೀವಿ ನೋಡಿ. ಫಸ್ಟಿಗೆ ನಾವು ಶೇಂಗಾನ ಹಿಂಗೆ ನೀಟಾಗಿ ಹುರ್ಕೋಬೇಕು. ನೀಟಾಗಿ ಹಿಂಗೆ ಹುರ್ಕೋಬೇಕು. ಆಮೇಲೆ ಸ್ಟೋವ್ ಆಫ್ ಮಾಡ್ಕೋಬೇಕು. ಇವಾಗ ಸ್ಟೋನ್ ಆಫ್ ಮಾಡಿಕೊಂಡು ಒಂದು ಕಡೆಗೆ ಈ ಥರ ಹುರ್ಕೋಬೇಕು, ಒಂದು ಕಡೆಗೆ ನೆಲದ ಮೇಲೆ ಹಾಕ್ಕೊಂಡು ಅವನ್ನ ಒಂದು ಕಲ್ಲು ತೊಗೊಂಡು ಹಿಂಗೆ ಮಾಡ್ಕೋಬೇಕು. ಅದ್ರ ಸಿಪ್ಪೆ ಹೋಗ್ಬೇಕಂದ್ರೆ ನಾವು ಅದನ್ನು ಮರ ತೊಗೊಂಡು ಕೇರಬೇಕು. ಅದಕ್ಕೆ ನಾವಿವಾಗ ಕೇರ್ತೀವಿ. ಕೇರಿದ ಮೇಲೆ ನೋಡಿರಿ ಹಿಂಗೆ ಬೇಳೆ ಹಾಕವು. ಇವಾಗ ಇದನ್ನ ನಾವು ಒಂದು ಜಾರೊಳಗೆ ಹಾಕ್ಕೊಳ್ಳೋಣ. ಒಂದು ಜಾರಿಗೆ ಇವಾಗ ಬೆಳ್ಳುಳ್ಳಿ, ಉಪ್ಪು ಮತ್ತು ಖಾರ, ಕರಿಬೇವು ಮತ್ತು ಶೇಂಗಾ, ಇವಾಗ ಅವನ್ನೆಲ್ಲವನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋಣ. ಎಲ್ಲನೂ ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇವಾಗ ಸಾಸ್ವೆನ ಹಾಕ್ಕೊಳ್ಳೋಣ, ಜೀರಿಗೆನ, ಸಕ್ಕರೆ ಹಾಕ್ಕೊಂಡ್ವಿ, ಕಡ್ಲೆ ಹಿಟ್ಟು, ಪುಟಾಣಿ ಹಿಟ್ಟು ಅನ್ ಅನ್ ಅಂತೀವಿ ನೀವು. ಮಿಕ್ಸಿ ಮಾ ಮಿಕ್ಸರಿಗೆ ಹಾಕ್ಕೊಳ್ಳೋಣ ನಾವು ಇವಾಗ ಇದನ್ನ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂತು. ನೋಡಿ ಹಿಂಗಾಗಿದೆ. ನೀವು ಇದುವರೆಗೂ ನಮ್ಮ ವಿಡಿಯೋನ ನೋಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.